ಅವನ ಇದು ಯಾವುದೇ ಅಪಾಯ ಇದ್ರೂ ಕೂಡ ಗುಂಡಿಯಲ್ಲಿ ಹಿಡಿದು ಹೊಯ್ಗೆ ತೆಗೆಯುವವನಿಂದ ಹಿಡಿದು ಅದನ್ನು ಲೋಡ್ ಮಾಡಿ ಸಾಗಿಸುವವನಿಂದ ಹಿಡಿದು ಆ ಲಾರಿಯನ್ನೇ ಇಟ್ಕೊಳ್ಳಿ, ಆ ಲಾರಿಯನ್ನು ನೋಡಿಕೊಂಡು ಎಷ್ಟು ಜನ ಬದುಕ್ತಾ ಇದ್ದಾರೆ. ಆ ಲಾರಿ, ಅದರ ಮೆಕ್ಯಾನಿಕ್, ಅದಕ್ಕೆ ಡೀಸೆಲ್ ಹಾಕುವವ, ಅಲ್ಲಿರುವ ಪೆಟ್ರೋಲ್ ಪಂಪಿನ ಕಾರ್ಮಿಕ ಕೂಡ, ಈ ರೀತಿ ಪ್ರತಿ ಒಂದು ಅಣು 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 ಅಣುವಾಗಿ ಎಲ್ಲಾ ಕಾರ್ಮಿಕರಿಗೆ ಇದು ಪೆಟ್ಟು ಬೀಳ್ತಾ ಇದೆ. ಇದು ಮತ್ತೆ ಒಂದು ರೀತಿ ಆರ್ಥಿಕ ವ್ಯವಸ್ಥೆ ಹೋದ್ರೆ ನಮ್ಮ ಇದರಿಂದ ದೊಡ್ಡ ದೊಡ್ಡ ಇದು ಸೂಪರ್ ಮಾರ್ಕೆಟ್ಗಳಿಗೆ ನೀವು ಲೆಕ್ಕ ಹಾಕ್ಬೇಡಿ, Sullia ದಲ್ಲಿರುವ ಸಣ್ಣ ಗೂಡಂಗಡಿಗಳಿಗೆ ಹೋಗಿ ಅಲ್ಲಿ ಹೆಚ್ಚಿನ ವ್ಯಾಪಾರ ಮಾಡೋದು ಈ ಕಟ್ಟಡ ಕಾರ್ಮಿಕ. ಈ ಕಟ್ಟಡ ಕಾರ್ಮಿಕ ದಿನನಿತ್ಯ ಅವ ಲೆಕ್ಕ ಹಾಕಿರ್ತಾನೆ, 5 ಜನ ಕಟ್ಟಡ ಕಾರ್ಮಿಕ ಕೂಲಿ ಕೆಲಸದವರು ಬಂದ್ರೆ 500 ರೂಪಾಯಿ ವ್ಯಾಪಾರ ಆಗ್ತದೆ ಅಂತ. ಆ 5 ಜನ ಒಂದು ದಿನ ಬರದಿದ್ರೆ ಅವನ 500 ರೂಪಾಯಿ ವ್ಯಾಪಾರ ಹೋಯ್ತು. ನೀವು ಲೆಕ್ಕ ಹಾಕಿ ನೋಡಿ, ಕಳೆದ 6 ತಿಂಗಳಿಂದ 6-7 ತಿಂಗಳಿಂದ ನಾವು 9/11 ಸಮಸ್ಯೆಯಿಂದಾಗಿ ಕೆಲಸ ಇಲ್ಲ. ಗ್ರಾಮ ಪಂಚಾಯತ್ಗಳಲ್ಲಿ
ಈಗ ಮಂಗಳೂರಿನೆಲ್ಲ ದೊಡ್ಡ ದೊಡ್ಡ ಫ್ಲಾಟ್ಗಳು, ಇಂಡಸ್ಟ್ರಿಗಳು, ಕನ್ಸ್ಟ್ರಕ್ಷನ್ ಇದ್ದಾರೆ.
ಅದು ಸ್ಥಳೀಯರಿಗೆ ಕೆಲಸ ಇಲ್ಲ ಸರ್. ದೊಡ್ಡ ದೊಡ್ಡ ಫ್ಲಾಟ್ಗಳಾಗ್ಲಿ ಅಪಾರ್ಟ್ಮೆಂಟ್ಗಳಲ್ಲಾಗ್ಲಿ ಅದು ಇಲ್ಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಕೆಲಸನೇ ಇಲ್ಲ. ಬರೀ 5%, 2 to 5% ಮಾತ್ರ ನಮ್ಮ ಈ ಒಂದು ಸ್ಥಳೀಯ ನಮ್ಮ ದಕ್ಷಿಣ ಜಿಲ್ಲೆಯವರಿಗೆ ಕೆಲಸ ಇದೆ. ಬಾಕಿ ಎಲ್ಲವೂ ಕೂಡ ನಾರ್ತಿನವರೇ ಕೆಲಸ ಮಾಡಿದ್ದಾರೆ. ನಾರ್ತ್ ಇಂಡಿಯಾದಿಂದ ಬಂದವರು, ನಾರ್ತ್ ಕರ್ನಾಟಕ ಆಚೆಯಿಂದ ಬಂದವರಿಗೆ ಕೆಲಸ ಇದೆ, ನಮ್ಮ ಸ್ಥಳೀಯದವರಿಗೆ ಕೆಲಸ ಇಲ್ಲ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಲ್ಲಿ ಇರುವುದು ಗ್ರಾಮ ಪಂಚಾಯತ್, ನಮ್ಮ ಗ್ರಾಮಗಳಲ್ಲಿ ಇರುವಂತಹ ಸಣ್ಣ ಪುಟ್ಟ ಮನೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಮನೆಗಳು ಕೂಡ ಈಗ 100 ಮನೆ ಆಗ್ತಾ ಇರೋದು ಒಂದು ಮನೆ ಆಗ್ತಾ ಇದೆ. ಇದು 9/11 ಪ್ರಾಬ್ಲಮ್ ಇಂದಾಗಿ. ಗ್ರಾಮ ಪಂಚಾಯತ್ ಇದು ಇದಕ್ಕೆ ಮುಂಚೆ ಕೂಡ ನಾವು ಹೇಳಿದ್ದೆವು ಪತ್ರಿಕಾಗೋಷ್ಠಿಯಲ್ಲಿ, ನಿಮ್ಮ ಮುಂದೆ ನಾವು ಹೇಳಿದ್ದೆವು 9/11 ಸಮಸ್ಯೆಯಿಂದಾಗಿ ಇಲ್ಲಿ ಯಾವುದೇ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಇಲ್ಲ ಅಂತ. ಏನೋ ಈ ಮಳೆಗಾಲದಲ್ಲಿ ಸ್ವಲ್ಪ ಕೆಲಸ ಬಂತು ಅಂತ 1-2 ತಿಂಗಳಿಂದ ಚೇತರಿಕೆ ಆದ ಕೂಡಲೇ ಈ ಒಂದು ಕಾನೂನು ಬಂತು. ಈ ಒಂದು ಕಾನೂನಿಂದ ಕಾನೂನು ಮಾಡಿ, ಕಾನೂನು ಮಾಡಬಾರ್ದು ಅಂತ ಹೇಳ, ನಮ್ಮ ತಲೆ ಮೇಲೆ ಕೂತ್ಕೊಂಡು ಕಾನೂನು ಮಾಡಬೇಡಿ, ಕಾನೂನು ಮಾಡಿ, ಕಾನೂನು ರೀತಿಯಲ್ಲೇ ಹೋಗುವ ಎಲ್ಲವೂ ಕೂಡ. ಆದ್ರೆ ಕಾನೂನು ಮಾಡುವಾಗ ಜನಸಾಮಾನ್ಯರಿಗೆ ಒಂದು ಕಾನೂನು, ದೊಡ್ಡವರಿಗೆ ಒಂದು ಕಾನೂನು ಅಂತೇಳಿ ಮಾಡಬೇಡಿ. ಈಗ ಕಲ್ಲಿನ ಇದು ಕ್ವಾರಿಯವರಿಗೆ ಯಾಕೆ ಈ ಕಾನೂನು ತರುದಿಲ್ಲ? ನೀವು ಅವರು ಯಾಕೆ ಈ ಗಣಿಗಾರಿಕೆಯವರು ಅವರನ್ನ ಇದರ ಒಳಗೆ ತರುದಿಲ್ಲ ಯಾಕೆ? ಕೆಂಪು ಕಲ್ಲನ್ನು ಮಾತ್ರ ಯಾಕೆ ಇದು ತರ್ತೀರಾ, ಹೊಯ್ಗೆಯನ್ನು ಮಾತ್ರ? ಈಗ ಲೋಡ್ ಲೋಡು ಎಮ್ಸೆಂಟ್ ಇಲ್ಲಿ Sullia ದಿಂದ ಕೇರಳಕ್ಕೆ ಹೋಗ್ತಾ ಇದೆ, ಯಾಕೆ ಯಾವುದೇ ಒಂದು ಇಲಾಖೆಯವರು ತಡೀತಾ ಇಲ್ಲ ಯಾಕೆ? ದೊಡ್ಡ ದೊಡ್ಡ ಇದರಲ್ಲಿ ಲೆಕ್ಕೊಂಡು ಇಂಥ ರೋಡ್ಗಳಲ್ಲಿ ಇಷ್ಟೇ ಲೋಡ್ ಹೋಗ್ಬೇಕು, ಇಷ್ಟೇ ಟನ್ ಹೋಗ್ಬೇಕು ಅಂತ ನಮ್ಮ ಹೊಯ್ಗೆಯವರನ್ನು ಹೇಳ್ತಾರೆ, ಕೆಂಪು ಕಲ್ಲಿನವರು ಹೇಳ್ತಾರೆ. ಯಾಕೆ ಅವನಿಗೆ ಒಂದು ಸ್ವಲ್ಪ 100 ಕಲ್ಲು ಜಾಸ್ತಿ ಹಾಕಿದ್ರೆ ಅವನಿಗೆ ಸ್ವಲ್ಪ ಪೆಟ್ರೋಲ್ ಡೀಸೆಲ್ ಅಲ್ಲಿ ಏನೋ ಸ್ವಲ್ಪ ಇದಾಗ್ತದೆ ಅಂತ ಹೇಳಿಕೊಂಡು ಅವೇನ್ ಮಾಡ್ತಾನೆ, 300 ಕಲ್ಲು ಹಾಕ್ತಾ ಇರುವಂತದ್ದು 450 ಕಲ್ಲು ಹಾಕ್ತಾ ಇದ್ದಾರೆ. ಆ 450 ಕಲ್ಲು ಹಾಕುವುದನ್ನು ಕೂಡ ಇಂಥ ರಸ್ತೆಯಲ್ಲಿ ಹೋಗ್ಲೇಬಾರದು ಅಂತ ಹೇಳಿ ಅದನ್ನು ಕೂಡ ಬ್ಯಾನ್ ಮಾಡಿದ್ರು. ಅದಾಯ್ತು. ಆದ್ರೆ 600-700 ಯೂನಿಟ್ ಇದು ಲಾರಿ ಹೋಗ್ತಾ ಇದೆ Sullia ದಲ್ಲಿ. ನೀವೇ ನೋಡಿರ್ಬೋದು Sullia ಇದು ಬಂದ ಇದು ನಮ್ಮ ಕೋಲ್ಚಾರ್ ರೋಡ್ ಹೇಗೆ ಆಗಿದೆ, ಆಲೆಟ್ಟಿ ರೋಡ್ ಹೇಗೆ ಆಗಿದೆ, ಹಳ್ಳಿಗಳಲ್ಲಿ ಇರುವ ಕೆಲವೊಂದು ರೋಡ್ಗಳು, ಈ ಒಂದು ಗಣಿಗಾರಿಕೆ ಇರುವಂತಹ ರೋಡ್ಗಳು ಹೇಗೆ ಆಗಿದೆ ಅಂತ ಹೇಳುವಂಥದ್ದು. ಇದಕ್ಕೆಲ್ಲ ಕೂಡ ಕಾನೂನು ತರುವುದಿಲ್ಲ. ತರುವುದು ಯಾವುದು? ಯಾವ ಜನಸಾಮಾನ್ಯ ಅವ ಕೊಟ್ಟು ಪಿಕ್ಕಾಸು ಹಿಡ್ಕೊಂಡು, ಕತ್ತಿ ಹಿಡ್ಕೊಂಡು, ಇದು ಹಿಡ್ಕೊಂಡು ಕೆಲಸಕ್ಕೆ ಹೋಗ್ತಾನೋ ಅವನ ಅನ್ನಕ್ಕೆ ಇದು ಮಣ್ಣು ಹಾಕುವಂತ ಕೆಲಸವೇ ಆಗ್ತಾ ಇರೋದು. ಇಲ್ಲಿ ಯಾವುದೇ ಕೆಲಸ ಈಗ ನೋಡಿ, ಇದರಿಂದಾಗಿ ಇದು ಮನೆಯಲ್ಲಿ ಕೂತ್ಕೊಂಡಿರುವಂತ ಕೆಲಸದವರನ್ನು ನಾನು ಪಟ್ಟಿ ಹೇಳ್ತೇನೆ. ಪಾಯ ತೆಗೆಯುವವರು, ನೀವು ಅದನ್ನು ಕರೆಕ್ಟ್ ಆಗಿ ಇದು ಜನಪ್ರತಿನಿಧಿ ನಿಮ್ಮ ಮುಖಾಂತರ ಸರ್ಕಾರಕ್ಕಾಗ್ಲಿ ಆ ಮೇಲಿನ ಅಧಿಕಾರಿಗಳಿಗಾಗ್ಲಿ ತಿಳಿಸಿ. ಪಾಯ ತೆಗೆಯುವವರು, ಕಲ್ಲು ಕಟ್ಟುವವರು, ಸಾರಣೆ ಮಾಡುವವರು, ಅದೇ ರೀತಿ ಸೆಂಟ್ರಿಂಗ್ ಕೆಲಸ ಮಾಡುವವರು. ಸೆಂಟ್ರಿಂಗ್ ಕೆಲಸದಲ್ಲಿ ಹಲವು ರೀತಿಯ ಕೆಲಸದವರು ಇದ್ದಾರೆ. ಆ ಕಲ್ಲು ಕಟ್ಟುವ ಮಾತ್ರ ಅಲ್ಲ, ಅವನಿಗೊಂದು ಹೆಲ್ಪರ್ ಇರ್ತಾನೆ. ಸೆಂಟ್ರಿಂಗ್ ನಲ್ಲಿ ಕಾರ್ಪೆಂಟರ್ ಇರ್ತಾರೆ, ಕಾಂಕ್ರೀಟ್ ನವರು ಇರ್ತಾರೆ, ಹಲವಾರು ಮಂದಿ ಉತ್ತರ ಕರ್ನಾಟಕ ಭಾಗದವರು ಇದೇ ಕಸುಬನ್ನು ನಂಬಿಕೊಂಡು ಇಲ್ಲಿ ಬಂದು ಸೆಡ್ಗಳಲ್ಲಿ, ರೂಮ್ಗಳಲ್ಲಿ ಬಾಡಿಗೆ ಮಾಡಿಕೊಂಡಿದ್ದಾರೆ. ಅವರು ದೊಡ್ಡ ದೊಡ್ಡ ಮಿಷನ್, ಈಗ ಕಾಂಕ್ರೀಟ್ ಮಿಷನ್, ಲಿಫ್ಟ್ಗಳು ಅದನ್ನೆಲ್ಲ ಒತ್ತುಕೊಂಡು ಸಾಲ ಮಾಡಿ ಅವರ ಜಾಗೆನಲ್ಲಿ ಅಡವಿಟ್ಟು ಸಾಲ ಮಾಡಿ ಇಲ್ಲಿ ಇದು ಇಂಥ ಮೆಟೀರಿಯಲ್ ತಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಬ್ಯಾಂಕಿಗೆ ಸಾಲ ಕಟ್ಟದೆ ಅವರ ಕೃಷಿ ಭೂಮಿಯನ್ನು ಕೂಡ ಅವರಲ್ಲಿ ಅವರ ಸ್ವಂತ ಭೂಮಿಯನ್ನು ಕಳ್ಕೊಳ್ಳುವ ಸ್ಥಿತಿಯಲ್ಲಿ ಬಂದಿದ್ದಾರೆ. ಅದೇ ರೀತಿ ಪೈಂಟ್ ಕೆಲಸ ಮಾಡುವವರು, ಕಾರ್ಪೆಂಟರ್ಗಳು, ಇದು ಕೆಲಸದವರ ಪಟ್ಟಿ ಮಾತ್ರ ನಾನು ಹೇಳ್ತಾ ಇರೋದು. ಪ್ಲಂಬರ್ಗಳು, ವೈರಿಂಗ್ನವರು, ಇದು ಲೋಡರ್ ಕೆಲಸ ಮಾಡುವವರು, ಇದು ಕಲ್ಲು ಲೋಡ್ ಮಾಡುವವರು, ಹೊಯ್ಗೆ ಲೋಡ್ ಮಾಡುವವರು, ಸಿಮೆಂಟ್ ಲೋಡ್ ಮಾಡುವವರು, ಕಬ್ಬಿಣ ಲೋಡ್ ಮಾಡುವವರು, ಜಲ್ಲಿ ಲೋಡ್ ಮಾಡುವವರು, ಇವರಿಗೆಲ್ಲ ಇವತ್ತು ಕೆಲಸ ಇಲ್ಲದಾಗೆ ಆಗಿದೆ. ಅದೇ ರೀತಿ ಒಂದು ಸೈಡ್ ಇಂದ ಕೆಲಸದವರು ಈ ರೀತಿ ಕೆಲಸದವರಾದ್ರೆ, ಇನ್ನೊಂದು ಸೈಡ್ ಇಂದ ನಾವು ಆರ್ಥಿಕವಾಗಿ ಮುಂದೆ ಬರ್ತಾ ಇದ್ದೇವೆ ಅಂತ ಹೇಳುವಾಗ ಇದರಿಂದಾಗಿ ನಮಗೆ ಆರ್ಥಿಕ ಸ್ಥಿತಿಗೆ ಕೂಡ ಪೆಟ್ಟು ಬೀಳ್ತದೆ. ಯಾವ ರೀತಿ ಪೆಟ್ಟು ಅಂದ್ರೆ ನೋಡಿ, ಹಾರ್ಡ್ವೇರ್ ಶಾಪ್ ವ್ಯಾಪಾರ ಇಲ್ಲ, ಬಿಲ್ಡಿಂಗ್ ಆದ್ರೆ ಮಾತ್ರ ಹಾರ್ಡ್ವೇರ್ ಶಾಪ್ ವ್ಯಾಪಾರ ಇದೆ. ಸಿಮೆಂಟ್ ಅಂಗಡಿ ವ್ಯಾಪಾರ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಬೇರೆ ಯಾವುದೇ ವ್ಯಾಪಾರ ಇಲ್ಲ. ಎಲೆಕ್ಟ್ರಿಕಲ್ ಅಂಗಡಿಗಳು ಅದಕ್ಕೆ ವ್ಯಾಪಾರ ಇಲ್ಲ. ನೋಡಿ, ಪ್ಲಂಬರ್ಸ್, ಟೈಲ್ಸ್, ಪ್ರತಿ ಒಂದು ಅಂಗಡಿಗಳಿಂದ ಕೂಡ ಟ್ಯಾಕ್ಸ್ ಹೋಗ್ತಾ ಇದೆ. ಇದು ಯಾವುದು ಕೂಡ ಅನಧಿಕೃತ ಅಲ್ಲ, ಎಲ್ಲವೂ ಕೂಡ ಟ್ಯಾಕ್ಸ್ ಹೋಗುವಂತ ಕೆಲಸ. ಇದು ಯಾವುದಕ್ಕೂ ಕೂಡ ಇದು ಈಗ ವ್ಯಾಪಾರ ಇಲ್ಲ. ಎಲ್ಲಿಂದ ನೋಡಿ, ಯಾವುದಿಂದ 2-3 ವಸ್ತು ದಕ್ಷಿಣ ಜಿಲ್ಲೆಯಲ್ಲಿ ಈ ರೀತಿ ಇವರ ಒಂದು ಕಚ್ಚಾಟದಿಂದಾಗಿ, ಇದೇನು ಇದಲ್ಲ, ನಾನು ಬಂದೆ ನನ್ನಿಂದಾಗಿ ಸ್ವಲ್ಪ ಸೈಲೆಂಟ್ ಆಗಬೇಕು, ನನ್ನ ಹೆಸರು ಬರ್ಬೇಕು ಅಂತ. ಇನ್ನೊಬ್ಬ ಅಧಿಕಾರಿ ಏನ್ ಮಾಡ್ತಾನೆ, ಅವರು ಯಾರು ಕೂಡ ಒಟ್ಟಿಗೆ ಸಮತೋಲನದಲ್ಲಿ ಇರುವುದಿಲ್ಲ. ಅವರವರು ಒಬ್ಬೊಬ್ರು ಕಚ್ಚಾಡಿಕೊಂಡು ಈ ಕಚ್ಚಾಟದಿಂದಾಗಿ ಈ ಲಾಸ್ಟ್ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ್ದು ಈ ಸಾಧಾರಣ ಕಾರ್ಮಿಕರು. ನೋಡಿ, ಈ ಜೂನ್ ಅಲ್ಲಿ ವಿದ್ಯಾಭ್ಯಾಸ ಸ್ಟಾರ್ಟ್ ಆಯ್ತು. ಫೀಸ್ ಇವತ್ತಿನವರೆಗೆ ಯಾವುದೇ ಕಟ್ಟಡ ಕಾರ್ಮಿಕ ಫೀಸ್ ಕಟ್ಟಲಿಲ್ಲ ಮಕ್ಕಳು. ಸರ್ಕಾರಿ ಶಾಲೆಗೆ ಹೋಗ್ಬೇಕಾದ್ರೆ ಸರ್ಕಾರಿ ಶಾಲೆ ಫ್ರೀ ಇದೆ, ಆದ್ರೆ ಸರ್ಕಾರಿ ಶಾಲೆಗೆ ಹೋಗ್ಬೇಕಾದ್ರೆ ಬ್ಯಾಗ್ ಬೇಡವಾ ಮಕ್ಕಳಿಗೆ, ಕೊಡೆ ಬೇಡವಾ ಮಕ್ಕಳಿಗೆ, ಒಂದು ಟಿಫಿನ್ ಬಾಕ್ಸ್ ಬೇಡವಾ, ಒಂದು ವಾಟರ್ ಬಾಟಲ್ ಬೇಡವಾ, ಪುಸ್ತಕ ಬೇಡವಾ? ಓದೋ ಪುಸ್ತಕ ಫ್ರೀ ಕೊಡ್ತಾರೆ, ಬರೆಯೋ ಪುಸ್ತಕ ಯಾರು ಕೊಡ್ತಾರೆ ಕಟ್ಟಡ ಕಾರ್ಮಿಕರಿಗೆ? ಅದು ಕೂಡ ಕಾರ್ಮಿಕ ಇಲಾಖೆಯಿಂದ ಒಂದಿಷ್ಟು ಸಿಗ್ತಾ ಇತ್ತು, ಅದನ್ನು ಕೂಡ ರಾಶಿ ರಾಶಿ ಹಾಕಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಯಾವುದೇ ಕಾರ್ಮಿಕರ ಮಕ್ಕಳಿಗೆ ಇವಾಗ ಪುಸ್ತಕ ಕೊಡ್ತಾ ಇಲ್ಲ 2 ವರ್ಷದಿಂದ. ಅದನ್ನ ಏನ್ ಮಾಡಿದ್ದಾರೆ ಅಂದ್ರೆ ರಾಶಿ ಪುಸ್ತಕ ಎಲ್ಲ ಇದು ಇವರು ಟೆಂಡರ್ ಮಾಡಿದ್ದಾರೆ, ಇದು ಹಣ ತೆಗ್ದಾಗಿದೆ ಇಲಾಖೆಯಿಂದ, ಮಂಡಳಿಯಲ್ಲಿರುವ ಹಣ ತೆಗ್ದಾಗಿದೆ. ಆದರೆ ಯಾವುದೇ ಒಬ್ಬ ಕಾರ್ಮಿಕ ಮಕ್ಕಳಿಗೆ, ಈಗ ನಾವು 2 ಸಂಘಟನೆಯವರಿದ್ದಾರೆ, ಅವರೊಟ್ಟಿಗೆ ಕೂಡ ಕೇಳಿ ನೋಡಿ, ಯಾವುದೇ ಕಾರ್ಮಿಕನ ಮಕ್ಕಳಿಗೆ ಇವತ್ತಿನವರೆಗೆ ಸ್ಕಾಲರ್ಶಿಪ್ ಬರಲಿಲ್ಲ, ಅದೇ ರೀತಿ ಈ ಪುಸ್ತಕಗಳು ಬರಲಿಲ್ಲ. ಅವರ ಅಲ್ಲಿಂದ ಬಂದಿದೆಯಾ? ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ, ಟೆಂಡರ್ ಆಗಿದೆ. ಕಾರ್ಮಿಕ ಇಲಾಖೆಯ ಕಚೇರಿಗಳಲ್ಲಿ ಕೊಳತು ಹೋಗ್ತಾ ಇದೆ, ಗೋಡೌನ್ಗಳಲ್ಲಿ ಪುಸ್ತಕಗಳು.
ಅಂತ ಒಂದು ಕಡೆಯಿಂದ ಈ ರೀತಿ ನಮಗೆ ಕಷ್ಟ ಕೊಡ್ತಾ ಇರುವಾಗ ಇಲ್ಲಿ ಕೆಲಸ ಇಲ್ಲದೆ ನಾವು ನಮಗೆ ಬರಬೇಕಾದಂತಹ ವಸ್ತುಗಳು, ಅಂದ್ರೆ ಕೆಲಸಕ್ಕೆ ಬೇಕಾದ ವಸ್ತುಗಳನ್ನು ಅವರು ತಡೆ ಹಿಡಿದುಕೊಂಡು ನಮ್ಮನ್ನು ಆತ್ಮಹತ್ಯೆಗೆ ದೂಡ್ತಾ ಇದ್ದಾರೆ.
ಈ ಕಲ್ಲು ಗಣಿಗಾರಿಕೆ ಒಂದು ಮಜಾ ಗೊತ್ತುಂಟ? ಇನ್ನೊಂದು, ಈ ಮೇಲ್ಕಾರ ಭಾಗದಿಂದ ಕಲ್ಲಿನದ್ದೇ ಮಣ್ಣನ್ನು JCBಯಲ್ಲಿ ತೆಗೆದು, ಕಲ್ಲನ್ನು JCBಯಲ್ಲಿ ತೆಗೆದು ಸಾಧಾರಣ ಒಂದು 100-150 ಟ್ರಕ್ಗಳು, 15, 18, 15, 12ರಿಂದ ಮೇಲೆ ಟ್ರಕ್ಗಳು ನಿಮ್ಮ ಶಿರಾಡಿ ಘಾಟಿಯಲ್ಲಿ ಓಡ್ತದೆ ಡೈಲಿ. ಆಂಧ್ರದ ಒಂದು ಪ್ರತಿಷ್ಠಿತ ಸಿಮೆಂಟ್ ಫ್ಯಾಕ್ಟರಿ. ಇದೇ ಕಲ್ಲು ಮಣ್ಣು. ಅದು ಆ ಮೇಲ್ಕಾರೆಲ್ಲ ಇದೇ ಕಲ್ಲಿನ ಪಣೆ ಮಣ್ಣು. ಕಲ್ಲಿನ ಪಣೆ ಅಂದ್ರೆ ಪಣೆ ತೆಗೆದ ಮಣ್ಣಲ್ಲ, ಈ ಕಲ್ಲಿನ ಗಟ್ಟಿ ಮಣ್ಣನ್ನೇ ಮೆಷಿನಲ್ಲಿ ತೆಗೆದು, ಅದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಅದನ್ನು ಆಂಧ್ರ ಪ್ರದೇಶಕ್ಕೆ
ಮೇಪುಳಿ ಮಣ್ಣು. ಮೇಪುಳಿ ಮಣ್ಣು ಅಂದ್ರೆ ಮೇಪುಳಿ ಕಲ್ಲು ನಮಗೆ ಯೂಸ್ ಆಗುದಿಲ್ಲ.
ಮೇಪುಳಿ ಇಲ್ಲ.
ಮೇಲೆ
ಕಲ್ಲಿನ ಆ ಗಟ್ಟಿಯನ್ನೇ ಕಲ್ಲನ್ನು ಮಣ್ಣು ಮಾಡಿ ಹೀಗೆ ತೆಗೆದು ನಾವು ಅದನ್ನು ಕೊಯ್ದಾಗ ಕಲ್ಲಾಗ್ತದೆ.
ಕಲ್ಲನ್ನೇ ಪುಡಿ ಮಾಡಿ. ಪುಡಿ ಮಾಡಿ ಹೋಗ್ತಾರೆ.
ಅದನ್ನು ಮೆಷಿನರಿಲಿ ತೆಗೆದು, ನೀವು ಒಮ್ಮೆ ವಿಜಯ ಟೈಮ್ಸ್ ಅಲ್ಲಿ ನೋಡ್ಬೋದು, ವಿಜಯಲಕ್ಷ್ಮಿ ಅವರು ಒಮ್ಮೆ ಅದನ್ನು ಇದಕ್ಕೆ ಮಾಡಿ ಹೋಗಿ ಅವರನ್ನೆಲ್ಲ ರೌಡಿಸಂ ಮಾಡಿ ಎಲ್ಲ ಹೊರಗೆ ಅಟ್ಟಿ, ಆದ್ರೂ ಅವರನ್ನು ನಿಲ್ಲಿಸಲಿಲ್ಲ.
ಇಲ್ಲಿ ಕೇರಳದ ಗಡಿಯಲ್ಲಿ.
ಪ್ರತಿದಿನ ಶಿರಾಡಿ ಘಾಟಿಯಲ್ಲಿ ನೋಡಿ, ಒಂದು 100ರಿಂದ 150 ಗಾಡಿಗಳು, ಅದಕ್ಕೆ ಯಾವುದೇ ಪರ್ಮಿಟ್ ಇಲ್ಲ, ಇದೇ ರಾಯಲ್ಟಿ ಇಲ್ಲ. ಬರೀ ಆ ಮಣ್ಣನ್ನು ಆಂಧ್ರ ಪ್ರದೇಶಕ್ಕೆ ಹೋಗಿ ಅಲ್ಲಿಂದ ಸಿಮೆಂಟ್
ಅದು ನಮ್ಮ ಜಿಲ್ಲೆಯಿಂದಲೇ ಹೋಗ್ತಾ ಇದೆ, ನಮ್ಮ ಗಡಿಯಲ್ಲಿ, ಕೇರಳ ಗಡಿಯಲ್ಲಿ.
ಅದಕ್ಕೆ ಯಾವುದೇ ರಿಸ್ಟ್ರಿಕ್ಷನ್ ಇಲ್ಲ. ಅದನ್ನು ನಾವು ಮಿಷನ್ ಅಲ್ಲಿ ಕರೆದು ಲಾರಿಗೆ ಲೋಡ್ ಮಾಡಿ ದೊಡ್ಡ ಬ್ಲಾಕಿನ ಸಾಧನ ಉಂಟು.
ನಮ್ಮ ಊರಿಂದ ಬೇರೆ ಕಡೆಗೆ.